ಅನ್ನು ನಾಯ್ಕರಂತ ನೆಲ್ಯಾಡಿ ಗ್ರಾಮದ ಮರಕ್ಕಲ ನಿವಾಸಿಯಾಗಿದ್ದಾರೆ. ಇವರಿಗೆ 1 ಎಕರೆ 15 ಸೆನ್ಸ್ ಸರ್ಕಾರದಿಂದ ಮಂಜೂರಾದ ಜಮೀನು ಇರ್ತದೆ. ಈ ಜಮೀನಿನಲ್ಲಿ ಬೇಬಿ ಜೋಸೆಫ್ ಎನ್ನುವವರು ತನ್ನ ಇಡೀ ಒಂದು ಅಂಗಡಿ ಮತ್ತು ಫ್ಯಾಕ್ಟರಿಯನ್ನು ನಿರ್ಮಿಸಿ ಅಲ್ಲಿ ಇವರಿಗೆ ಅಂದರೆ PTCLಗೆ ಸಂಬಂಧಪಟ್ಟ ಜಾಗ, ಇವ ಅಂದರೆ SC/STಗೆ ಮಂಜೂರಾದ ಭೂಮಿ, ಅದು ಪರಪರ ನಿಷೇಧ ಆಗಿರ್ತದೆ. ಆ ಜಮೀನಿನಲ್ಲಿ ಇವರು ಮುಂಚೆ ಯಾರು ಇವರು ಹೇಳಿದ್ರಂತೆ ಸ್ವಲ್ಪ ಕೊಡಿ, ಒಂದು ಚಿಕ್ಕ ಅಂಗಡಿ ಮಾಡಲಿಕ್ಕೆ ಮಾನವೀಯತೆ ದೃಷ್ಟಿಯಿಂದ ಕೊಟ್ಟಿದ್ದಾರೆ. ಈಗ ಒಂದು 5 ಸೆನ್ಸ್, ಈಗ ಅದನ್ನು ದೊಡ್ಡದು ಮಾಡಿ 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 ಕೋಟ್ಯಂತರ ರೂಪಾಯಿ ಇದ್ದು ಹಾರ್ಡ್ವೇರ್ ಶಾಪನ್ನು ನಡೆಸಿ ಇವರನ್ನು ಈಗ ಅಲ್ಲಿಂದ ತೆರವುಗೊಳಿಸುವಂಥ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ವಿಷಯದಾಗಿ ಕಳೆದ ನ್ಯಾಷನಲ್ ಹೈವೇ ಕೆಲಸ ಆಗ್ತಿರುವಾಗ ಅಲ್ಲಿ ಅವರ ಒಂದು ಮಾಮೂಲು ದಾರಿ ಇತ್ತು ಅವರಿಗೆ, ಪಂಚಾಯತ್ ರಸ್ತೆ ಇತ್ತು ಈ ಬೇಬಿ ಜೋಸೆಫ್ ಅವರಿಗೆ, ಅವರ ಮನೆಗೆ ಹೋಗ್ಲಿಕ್ಕೆ, ಅವರ ಫ್ಯಾಕ್ಟ್ರಿಗೆ ಹೋಗ್ಲಿಕ್ಕೆ, ಅವರ ಶಾಪಿಗೆ ಹೋಗ್ಲಿಕ್ಕೆ. ಅದು ಟೆಂಪರರಿ ಆಗಿ ಕೆಲಸ ಮಾಡ್ತಿರುವಾಗ ಅದನ್ನು ಬಂದ್ ಮಾಡಿದ್ರು. ಆವಾಗ ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಇವರು ಇವರ ಜಾಗದ ಒಂದು ಸೈಡಲ್ಲಿ ಒಂದು ಟೆಂಪರರಿ ಆಗಿ ಒಂದು ರಸ್ತೆ ನಿರ್ಮಿಸಲು ಇವರಿಗೆ ಒಂದು ಅನುಮತಿ ಕೊಟ್ಟರು. ಅನುಮತಿ ಕೊಟ್ಟದ್ದೇ ಅದು ದೊಡ್ಡ ತಪ್ಪು ಆಗಿದೆ. ಆ ಅನುಮತಿಯ ಮುಖಾಂತರ ಇವರು ರೋಡ್ ಮಾಡಿದ್ರು. ರಸ್ತೆ ಮಾಡಿದ ಮೇಲೆ ಆ ರಸ್ತೆಯನ್ನು ಇವರು ಮಾಮೂಲಾಗಿ ಉಪಯೋಗಿಸಿ ಲಾಸ್ಟಿಗೆ ಇವರು ಅಲ್ಲಿ ಆ ರಸ್ತೆ ಓಪನ್ ಆಯಿತು. ಯಾವ ಮುಂಚೆ ಇದ್ದ ರಸ್ತೆ ನಮ್ಮ ನ್ಯಾಷನಲ್ ಹೈವೇದ ಕೆಲಸ ಮುಗಿದ ಮೇಲೆ ಓಪನ್ ಆದ ಮೇಲೆ ಕೂಡ ಈ ರಸ್ತೆಯನ್ನು ಅವರು ಬಿಟ್ಕೊಡ್ಲಿಕ್ಕೆ ರೆಡಿ ಇರಲಿಲ್ಲ. ಯಾಕೆಂದರೆ ಅವರಿಗೆ ಹತ್ತಿರ ಆಗ್ತದೆ ಮನೆಗೆ ಹೋಗ್ಲಿಕ್ಕೆಲ್ಲ, ಫ್ಯಾಕ್ಟ್ರಿಗೆ ಹೋಗ್ಲಿಕ್ಕೆ. ಆದರೆ ಅದು ಅಧಿಕೃತವಾಗಿ ಅನ್ನು ನಾಯಕರಿಗೆ ಸಂಬಂಧಪಟ್ಟ ಜಾಗ. ಅದಕ್ಕೆ ನಾವೇನು ಹೇಳಿದೆವು, ಅವತ್ತು ಇವರು ಅದನ್ನು ಬೇಲಿ ಹಾಕಿ ಬಂದ್ ಮಾಡಿದಾಗ ಒಂದು ಅಟ್ರಾಸಿಟಿ ಕೇಸ್ ಕೂಡ ಆಗಿದೆ ಅವರ ಮೇಲೆ. ಅದು ಕೂಡ ಇವತ್ತಿನವರೆಗೆ ಅದು ಏನು ಅಂತ ಉಪ್ಪಿನಂಗಡಿ ಪೊಲೀಸರು ಅದರ ಬಗ್ಗೆ ಏನೂ ನಮಗೆ ತಿಳಿಸಲಿಲ್ಲ, ಏನಾಗಿದೆ ಕೇಸು ಏನು ಅಂತ. ಅದು ಮುಂದುವರಿದು ಅದಕ್ಕೆ ನಾವು ಒಂದು ದಿವಸ ಜಂಟಿ ಸರ್ವೆ ನಡೆಸಿ ಅದು ಅನ್ನು ನಾಯಕರಿಗೆ ಸಂಬಂಧಪಟ್ಟ ಜಾಗ ಅಂತ ಗೊತ್ತಾಗಿ ಅದಕ್ಕೆ ಬೇಲಿ ಹಾಕಿದೆ. ಬೇಲಿ ಹಾಕಿದ ಮೇಲೆ ಕಡಬ ತಹಸೀಲ್ದಾರ್ ಅವರಿಗೆ ಒತ್ತಡ ತಂದು ದಿನಾಂಕ 6/1/2024ರ ಮಧ್ಯಾಹ್ನ 11:30 ಗಂಟೆಗೆ ಉಪ್ಪಿನಂಗಡಿ ಪೊಲೀಸರು, ಕಡಬ ತಹಸೀಲ್ದಾರರು ಬಂದು ಈ ಜಾಗಕ್ಕೆ ಬಂದು ಇವರ ಮೇಲೆ ದಬ್ಬಾಳಿಕೆ ನಡೆಸಿ ಆ ಬೇಲಿಯನ್ನು ತೆರವುಗೊಳಿಸಿ ಇವರಿಗೆ ದೊಡ್ಡ ಅನ್ಯಾಯ ಎಸಗಿದ್ದಾರೆ. ಆವತ್ತು ಮನೆಯಲ್ಲಿ ಈ ವಯೋವೃದ್ಧ ಅನುನಾಯಕರು ಮತ್ತು ಅವರ ಮಗಳು ಮಾತ್ರ ಇದ್ದರು. ಪೊಲೀಸರು ಇವರ ಮೇಲೆ ದೌರ್ಜನ್ಯ ಮಾಡಿ ಅವರನ್ನು ಅಟ್ಟಿಸಿದ್ದಾರೆ. ಅಟ್ಟಿಸಿದ ಆ ಒಂದು ಫ್ರಸ್ಟ್ರೇಷನಲ್ಲಿ ಅವರ ಮಗಳಾದ ವಾರಿಜ ಅವರು ಒಂದು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರು. ಯಾಕೆಂದರೆ ನಾನು ಇನ್ನು ನಾವು ಬದುಕಿ ಏನು ಪ್ರಯೋಜನ ಇಲ್ಲ, ನಮಗೆ ಇರುವುದೇ ಒಂದು 1 ಎಕರೆ 15 ಸೆಂಟ್ ಜಾಗ, ಅದನ್ನೆಲ್ಲ ಇವರು ಸ್ವಾಧೀನಪಡಿಸಿದರೆ ನಮಗೆ ಇನ್ನು ಮುಂದಕ್ಕೆ ಏನು ಸಾಧ್ಯ ಇಲ್ಲ ಅನ್ನೋ ಒಂದು ನಿರ್ಧಾರ ತಗೊಂಡು ಈ ಒಂದು ಇದಕ್ಕೆ ಇಳಿದಿದ್ರು. ಇದಕ್ಕೆ ಮುಖ್ಯ ಕಾರಣ ಕಡಬ ತಹಸೀಲ್ದಾರ್ ಮತ್ತು ಉಪ್ಪಿನಂಗಡಿ ಪೊಲೀಸ್ ಇಲಾಖೆಯವರು ಮತ್ತು ಬೇಬಿ ಜೋಸೆಫ್ ಅವರು. ಅವರ ಈ ಪ್ರಚೋದನೆಯಿಂದಾಗಿ ಆ ಒಂದು ಅನ್ನು ನಾಯಕರಿಗೆ ಗ್ರ್ಯಾಂಟ್ ಆದ ಜಾಗದಲ್ಲಿ ಬಂದು ಇವರು ತುಂಬ ಅನ್ಯಾಯ ಮಾಡಿದ್ದಾರೆ. ನಾವು ಇದರ ಬಗ್ಗೆ ಮೊನ್ನೆ ಒಂದು ತನಿಖೆ ಕೂಡ ಆಗಿದೆ. ಪೊಲೀಸ್ ಪುತ್ತೂರಿಗೆ ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದು ಅವರು ಹೇಳಿಕೆ ಕೂಡ ತಗೊಂಡೋಗಿದೆ. ಹೇಳಿಕೆ ತಗೊಂಡೋಗಿ ಇವತ್ತಿಗೆ 2 ದಿವಸ ಆಯಿತು, ಇನ್ನೂ ಕೂಡ ಯಾವುದೇ FIR ದಾಖಲಾಗಿಲ್ಲ. ಇದು ಮೇಲ್ನೋಟಕ್ಕೆ ಒತ್ತಡ ಯಾರದ್ದು ಗೊತ್ತ, ರಾಜಕೀಯ ಒತ್ತಡ ಏನು ಅಂತ ಗೊತ್ತಿಲ್ಲ. ಬಟ್ ಇವರಿಗೆ ಯಾವುದೇ ಥರದ ನ್ಯಾಯ ಸಿಗ್ತಾ ಇಲ್ಲ. ಒಂದು ಬಡ ಅನ್ನು ನಾಯಕರಿಗೆ ನ್ಯಾಯ ಸಿಗುವವರೆಗೆ ಮತ್ತು ಯಾರು ತಪ್ಪಿತ ಇದ್ದಾರೆ, ಕಡಬ ತಹಸೀಲ್ದಾರ್ ಆಗಲಿ ಪೊಲೀಸ್ ಇಲಾಖೆಯವರಾಗಲಿ, ಆ ಜಾಗವನ್ನು ಸ್ವಾಧೀನಪಡಿಸಿದ ಆ ಬೇಬಿ ಜೋಸೆಫ್ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವವರೆಗೆ ನಾವು ದಕ್ಷಿಣ ಕನ್ನಡ ಜಿಲ್ಲಾ ಮರಾಠಿ ಸಂರಕ್ಷಣಾ ಸಮಿತಿ ಹೋರಾಟವನ್ನು ಮುಂದುವರಿಸ್ತಾ ಇದೆ. ಇಷ್ಟು ಹೇಳ್ತೀನಿ ನಾನು.
ಅವರಿಗೆ ಜಾಗ ಬೇಬಿ ದಾಸ್ ಅವರಿಗೆ
ಹೌದು, ಇವರ ಅವರಲ್ಲಿ ಇಲ್ಲ, ಅದು ಇವರಿಗೆ ಸಂಬಂಧ.
ಅಲ್ಲ, ನೀವೊಂದು ಹೇಳಿದ್ರಲ್ಲ, ಮರಾಠಿ ಸಂಘಕ್ಕೆ ಸೇರಿದ ಸರ್ಕಾರದಲ್ಲಿ ಸಿಕ್ಕಿದ ಜಾಗವನ್ನು ಕೊಡುವ ಹಾಗಿಲ್ಲ ಯಾರಿಗೂ.
ಹಾಂ ಹೌದು, PTC ಇಲ್ಲ ಇಲ್ಲ,
ಈಗ ಇವರು 5 ಸೆಂಟ್ ಅನ್ನು ಅವರಿಗೆ ಅಧಿಕೃತವಾಗಿ ಕೊಟ್ಟದ್ದು ತಪ್ಪಲ್ಲ.
ಅಧಿಕೃತವಾಗಿ ಅಲ್ಲ ಸರ್, ಮಾನವೀಯತೆ ದೃಷ್ಟಿಯಲ್ಲಿ.
ಅದಕ್ಕೆ ಅದೇ ಆ ಡಾಕ್ಯುಮೆಂಟ್ಸ್ ಏನ್ ಮಾಡ್ಕೊಂಡಿದ್ದಾರೆ ಈಗ 5 ಸೆನ್ಸ್ ಅಲ್ಲಿ ಕೊಟ್ಟಿದ್ದಾರೆ, ಅದಕ್ಕೆ ಏನಾದ್ರು ಡಾಕ್ಯುಮೆಂಟ್
ಯಾವುದು ಡಾಕ್ಯುಮೆಂಟ್ ಇಲ್ಲ, ಎಲ್ಲ ಇವರ ಹೆಸರಲ್ಲಿ ಉಂಟದು, ಟೆಂಪರರಿ.
ಟೆಂಪರರಿ.
ಮತ್ತೆ ಈಗ ಅವರ ಫ್ಯಾಕ್ಟರಿ ಇರುವುದು ಎಲ್ಲಿ?
ಅದು ಬಿಟ್ಟು ಈಗ
ಸರಿ, ಅದಕ್ಕೆ ಪಂಚಾಯತ್ ಲೈಸೆನ್ಸ್ ಏನಾದ್ರು ತಗೊಂಡಿದ್ದಾರಾ?
ಇವರ ಫ್ಯಾಕ್ಟ್ರಿ ಅದೇ ಯಾವುದು ಪಂಚಾಯತ್ ಲೈಸೆನ್ಸ್ ಆಗಿದೆ, ಎಲ್ಲ ಎಲ್ಲ ಅದೇ ಗೊತ್ತಿಲ್ಲ, ಎಲ್ಲ ಫೋರ್ಜರಿ ಮಾಡಿದ್ದಾರೆ.
ಪಂಚಾಯತ್ ಲೈಸೆನ್ಸ್ ಹೇಗೆ?
ಅಲ್ಲ, ಇವರು ಕೊಡದೆ ಆಗುದಿಲ್ಲಲ್ಲ ಇವರ ಜಾಗ, ಇವರ ಜಾಗದಲ್ಲಿರುವ ಕಟ್ಟಡಕ್ಕೆ.
ಯಾರು ಸರ್? ಒಂದು ವಿಷಯ ಹೇಳ್ತೇನೆ, ಯಾವುದು?
ಅದು ಅಬ್ಜೆಕ್ಷನ್ ಹಾಕಿದ್ದೀರಾ?
ಹೌದು, ಮೊನ್ನೆ ಅದೀಗ ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ, ಇವರ ಹೆಸರಿದ್ದು ಈಗ ರಿನ್ಯೂವಲ್ ಆಗಿಲ್ಲ.
ಲೈಸೆನ್ಸ್ ಅಬ್ಜೆಕ್ಷನ್ ಹಾಕಿದ್ದೀರಾ?
ಈಗ
ಈಗ ಎಷ್ಟು ಸಮಯ ಆಯ್ತು ಅವರಿಗೆ ಲೈಸೆನ್ಸ್ ಆಗಿ?
ಲೈಸೆನ್ಸ್ ಆಗಿ ತುಂಬ ಎಷ್ಟು ವರ್ಷ ಆಯ್ತು ಅದು ಲೈಸೆನ್ಸ್ ಆಗಿ ಅಂದರೆ ಒಂದು
7-8 ವರ್ಷ.
ಏಳೆಂಟು ಅಲ್ಲಪ್ಪ, ಜಾಸ್ತಿ ಆಗಿದೆ.
ಈಗ ಅಬ್ಜೆಕ್ಷನ್ ಸರಿ ಇರಲಿ, ಅಬ್ಜೆಕ್ಷನ್ ಹಾಕಿದ್ಯಾ ಯಾವಾಗ?
ಎಷ್ಟು ವರ್ಷ ಆಯಿತು? 10 ವರ್ಷದ ಮೇಲೆ ಆಯಿತು ಲೈಸೆನ್ಸ್ ಆಗಿ. ಅಬ್ಜೆಕ್ಷನ್ ನಾವು ಮೊನ್ನೆ ಇತ್ತೀಚೆಗೆ ಒಂದು ವರ್ಷದ ಮೊದಲು ಅಬ್ಜೆಕ್ಷನ್ ಆಗಿದೆ, ಈಗ ರಿನ್ಯೂವಲ್ ಆಗಿಲ್ಲ,
ಅಂದ್ರೆ ಕ್ಯಾನ್ಸಲ್ ಆಗಿದೆ ಈಗ ಲೈಸೆನ್ಸ್ ಇಲ್ಲ.
ಕ್ಯಾನ್ಸಲ್ ಆಗಿದೆ.
ಅಲ್ಲ, ಎಷ್ಟು ವರ್ಷದ ತನಕ ಹೇಗೆ ಆಯ್ತಂತ?
ಆದರೂ ಕೂಡ ಬಿಸ್ನೆಸ್
ಈಗ ಒಂದು ಲೈಸೆನ್ಸ್ ರದ್ದಾಗ್ಲಿಕ್ಕೆಲ್ಲ 10 ವರ್ಷ ಎಲ್ಲ
ಯಾವುದು
ಆಕ್ಚುಲಿ ಸರ್, ಇವರು ಮಾಡಿರೋದು ಮೊದಲು ಇವರ
ಬೇಕಾ? ಈಗ ಒಂದು ಯಾಕಂದ್ರೆ
ನೋಡಿ,
ಒಳಗಡೆ ಒಪ್ಪಂದ ಆಗಿರೋದು ಚಿಕ್ಕ ಅಂಗಡಿ ಮಾಡುವಂಥದ್ದು.
ಒಂದು ಒಳ ಒಪ್ಪಂದದ ಮೇಲೆ ಮಾಡಿದ್ದಾರೆ.
ಮಾಡಿದ ಜಾಗಕ್ಕೆ ಯಾರು ಬರುತ್ತಾರೆ ಸ್ವಂತದ್ದು?
ಮಾಡಿದ ಮೇಲೆ ಏನಾಗಿದೆ, ನೀವು ಈ ಜಾಗ ಬಿಟ್ಟು ಹೋಗ್ಬೇಕು ಅಂತ ಅವರನ್ನು ತಾಕೀತು ಮಾಡಿದ್ದಾರೆ. ಆಮೇಲೆ ಇವರಿಗೆ ಜ್ಞಾನೋದಯ ಆದ್ದು, ಓ ಇದು ನನಗೆ ನನ್ನ ಇದಕ್ಕೆ ಬುಡಕ್ಕೆ ನೀರು ಬಂದಿದೆ.
ಇಷ್ಟು
ಫಸ್ಟಿಗೆ ನೀವು ಒಂದು ಸಮಾಧಾನ ಬಂದು ಕೇಳ್ತೀರಾ, ಒಂದು 5 ಸೆಂಟ್ ಜಾಗ, 5 ಸೆಂಟ್ಸ್ ಅಂತಲ್ಲ, ಒಂದು ಸ್ವಲ್ಪ ಈಗ ರೋಡ್ ಸೈಡ್ ಮಾನವೀಯತೆ
ಅಂಗಡಿ ಮಾಡಿ, ಅಂಗಡಿ ಮಾಡಿ.
ಇಲ್ಲಿ ಫ್ಯಾಕ್ಟ್ರಿ ಇರುವುದು ಎಲ್ಲಿ?
ಮೇಲೆ.
ಅವರ ಜಾಗದಲ್ಲಿ.
ಅದು ಫ್ಯಾಕ್ಟ್ರಿ ಇರೋದು ಇವರ ಜಾಗದ ಹಿಂದ್ಗಡೆ, ಇವರ ಶಾಪ್ ಇದೆ ಮೇನ್ ರೋಡ್, ಇದು ಇವರ ಜಾಗಕ್ಕೆ ಸಂಬಂಧ.
ಅವರ ಇವರ
ಈಗ ಇರುವುದು ದೊಡ್ಡ ಹಾರ್ಡ್ವೇರ್
ಏನು ಶಾಪ್ ಅದು ಮಾಡಿ.
ಹಾರ್ಡ್ವೇರ್. ಅದು ಚಿಕ್ಕ ಅಂಗಡಿ ತರ ಮಾಡ್ಬೇಕಂತೇಳಿ ಅವರು ಪ್ಲಾನ್ ಮಾಡಿದ್ದದು. ಅದಕ್ಕೋಸ್ಕರ ಆವಾಗ ಏನಾಗಿರಲಿಲ್ಲ, ಒಳ್ಳೆ ರೀತಿಯಲ್ಲಿ ಇದ್ರು ಅವರು. ತದನಂತರ ನ್ಯಾಷನಲ್ ಹೈವೇ ಸಂದರ್ಭದಲ್ಲಿ ಅವರಿಗೆ ಒರಿಜಿನಲ್ ರೋಡ್ ಏನಿತ್ತು ಪಂಚಾಯತ್ ಮುಖಾಂತರ ಬಂದಿರೋದು, ಅದನ್ನು ನ್ಯಾಷನಲ್ ಹೈವೇ ಅವರು ಕಟ್ ಮಾಡಿದ್ರು.
ಯಾವುದು ಗ್ರಾಮ ಪಂಚಾಯತ್ ಬರ್ತದೆ?
ನೆಲ್ಯಾಡಿ
ನೆಲ್ಯಾಡಿ
ಮರಕ್ಕಲ
ಮರಕಲ್
ಅದರಲ್ಲಿ ಹೈವೇ ಎಲ್ಲಿಯಾಗಿ
ಹೈವೇ ನಿಮಗೆ ಬೆತನಿ ಬೆತನಿ ಎಲ್ಲ ಬರ್ತದಲ್ಲ ಫ್ರಂಟಿಗೆ, ಬೆತನಿ ಆಪೋಸಿಟ್, ಸರಿ ಬೆತನಿದು ಆಪೋಸಿಟ್ ಬರ್ತದೆ.
ಖಾತೆ ಎಲ್ಲಿಯಾಗಿ.
ಮತ್ತೆ ಆ ಜಾಗಕ್ಕೆ ಇವರ ಹೆಸರಲ್ಲಿ ಇದು ಸಾಲ ತಕೊಂಡು ಇವರ ಹೆಸರಲ್ಲಿ ಅದನ್ನು ಅವರು ಉಪಯೋಗಿಸಿ ಅದನ್ನು ಕಟ್ಟದೆ ಅದು ಏಲಂಗೆಲ್ಲ ಬಂದಿತ್ತು.
ಈಗ ಸರಿ, ಈಗ
ಆವಾಗ ಇವರು ಅದನ್ನು ಮತ್ತೆ ಇವರ ಒಂದು ಏನೋ ಒಂದು ಡೀಲ್ ಆಯಿತು ಆ 15 ಲಕ್ಷಕ್ಕೆ, ಅದರಲ್ಲಿ 10 ಲಕ್ಷ ಇವರಿಗೆ ಕೊಟ್ಟಾಗಿ ಮಾಡಿ ಅದನ್ನು ಕಟ್ಟಿ ಮತ್ತೆ ಅದನ್ನು ಇವರು ಈ ಜಮೀನನ್ನು ಆ ಪಾರ್ಟಿ ಅವರು ಬೇಬಿ ಜೋಸೆಫ್ ಇವರು ಜಾಗ ಇತ್ತು.
ಯಾರು ಅಂತ ಕಟ್ಟಿದ್ದೀರಲ್ಲ, ಕಟ್ಟಿದ್ದೀರ
ಕಟ್ಟಿದ್ದು ಅಂದ್ರೆ ಕಟ್ಟಲೇ ಇಲ್ಲ ಅವರು. ಕಟ್ಟದಿರುವಾಗ ಮತ್ತೆ ಈ
ಅಲ್ಲ, ಅವ್ರು ಹೇಗೆ ಲೋನ್ ತಗೊಂಡದ್ದು ಅಂತ.
ಇವರ ಹೆಸರಲ್ಲಿ
ಇವರ ಜಾಗ ಇವರ ಒಟ್ಟಿಗೆ ಕರ್ಕೊಂಡು ಹೋಗಿ
ಕರ್ಕೊಂಡು ಏನೋ ಸ್ವಲ್ಪ ಹಣ ಕೊಟ್ಟು ಸೈನ್ ಏನೋ ಎಸ್ಟೇಟ್ ಎಲ್ಲ
ಇವರನ್ನು ಕರ್ಕೊಂಡು ಹೋಗಿ.
ಏನೋ ಅಂತ
ಹಾಕಿ ಮಾಡಿ
ಆಗಿದೆ
ಅಂತೆಲ್ಲ ಮೋಸ ನಡೆದಿದೆ ಸರ್.
ಅಂತೆಲ್ಲ ಮೋಸ ನಡೆದಿದೆ.
ನೋಡಿ, ಇವತ್ತು ಆ ಅಂಗಡಿಗೆ ಲೈಸೆನ್ಸ್ ಇಲ್ಲ, ಯಾರು ಮಾತಾಡ್ತಿಲ್ಲ, ಯಾವ ಕಂದಾಯ ಇಲಾಖೆ ಆಗಲಿ ಪೊಲೀಸ್ ಪಂಚಾಯತ್ ಯಾರು ಮಾತಾಡ್ತಿಲ್ಲ. ಇವರದ್ದು ಜಾಗಕ್ಕೆ ಇವರು ಬಂದೋಬಸ್ತ್ ಮಾಡಿದ್ದನ್ನು ಕೂಡಲೇ ತೆರವುಗೊಳಿಸಿ. ಯಾಕಂದ್ರೆ ಇವರಲ್ಲಿ ಏನಿಲ್ಲ, ಇವರಲ್ಲಿ ಶಕ್ತಿ ಇಲ್ಲ, ಅವರಲ್ಲಿ ಶಕ್ತಿ ಇದೆ ಅಷ್ಟೇ.
ಅವರು ಮೋಸ ಹೋಗಿದ್ದಾರೆ.
ಮೋಸ ಹೋಗಿದ್ದಾರೆ. ಹೌದು, 100ಕ್ಕೆ 100.
ಮೊದಲ ನೀವು ಹೋರಾಟವನ್ನು ಹೇಗೆ ಮಾಡ್ತಾ ಇದ್ದೀರಿ?
ನಾವು ಹೋರಾಟ ಮಾಡೋ ಇವರ ಆ ಜಾಗ ಇವರಿಗೆ ದಕ್ಕಬೇಕಷ್ಟೆ.
ಈಗ ಈಗ ಅಲ್ಲ, ಈಗ ಮತ್ತೊಂದು ನೋಡಿ, ಈಗ
ಅಲ್ಲಲ್ಲ, ಕಾನೂನಾತ್ಮಕ ಹೋರಾಟ ಹೇಗಿದೆ?
ಯಾವುದು
ಮತ್ತೊಂದು
ಕಾನೂನಾತ್ಮಕ ಹೋರಾಟ ಹೇಗಿದೆ?
ಕಾನೂನಾತ್ಮಕ ಹೋರಾಟ ನಾವು ಲೀಗಲ್ ಆಗಿ ಕೋರ್ಟಿಗೆ ಇದು AC ಅವರಿಗೆ ನಾವೊಂದು ಲೆಟರ್ ಹಾಕಿದ್ದೇವೆ, ಅದನ್ನು ಆ ಜಾಗದಿಂದ ಅವರನ್ನು ತೆರವುಗೊಳಿಸಬೇಕು ಅಂತ.
ಈಗ
ಅದು ಇನ್ನೂ ಕೂಡ ಮೂವ್ ಆಗಿಲ್ಲ. ಅಲ್ಲಿಂದ ಕಡಬಕ್ಕೆ ಬಂದರೆ ಕಡಬದಲ್ಲಿ ಹಾಗೆ ಇದೆ. ನಾವೀಗ ಮಾಹಿತಿ ಹಾಕಿ ಕೇಳ್ತೇವೆ ಏನಾಗಿದೆ. ಅದು ಮೊನ್ನೆ ಮಾಡಿದ್ದೇವೆ, ಒಂದು 3-4 ತಿಂಗಳಾಯಿತು ಅದನ್ನು ಕೊಟ್ಟು, ಇನ್ನೂ ಕೂಡ ಏನು ಅದರ ಬಗ್ಗೆ ಆ್ಯಕ್ಷನ್ ಆಗಲಿಲ್ಲ. ಇವನ್ನು ಪೊಲೀಸರು ಕೂಡ ಇವತ್ತು ನಾವು ಮಾತಾಡುವಾಗ ಹೇಳ್ತಾರೆ ಅವರ ಮೇಲೆ ಅವರು ಸೂಸೈಡ್ ಮಾಡಿ ತಪ್ಪು, ಅವರ ಮೇಲೆ FIR ಆಗ್ತದೆ. ಅವರು ಸೂಸೈಡ್ ಆಗಲಿಕ್ಕೆ ಮಾಡಿಕೊಳ್ಳಿಕ್ಕೆ ಕಾರಣ ಮುಖ್ಯವಾಗಿ ಕಡಬ ತಹಸೀಲ್ ಗೊತ್ತಿದೆ. ಮತ್ತು 3-3 ಸಲ ನಾವು ಜಂಟಿ ಸರ್ವೆ ಅವರೇ ಮಹಾಜರಲ್ಲಿ ಬರೆದಿದ್ದಾರೆ ಇದು ಅನು ನಾಯಕರಿಗೆ ಸಂಬಂಧಪಟ್ಟ ಜಾಗ ಅಂತ. ಇದರಲ್ಲೂ ಇದೆ, ಅವ್ರು ನೋಟಿಸ್ ಕೊಟ್ಟಿದ್ದಾರೆ, ಆ ನೋಟಿಸಲ್ಲಿ ಅನು ನಾಯಕರಿಗೆ ಸಂಬಂಧಪಟ್ಟ ಜಾಗ ಅಂತಲೇ ಇದೆ. ಅದು ಇರುವಾಗ ಕೋರ್ಟಲ್ಲಿ ಇವರೊಂದು ಸಬ್ಮಿಟ್ ಮಾಡಿದ್ದಾರೆ ನಮ್ಮ ಇದಕ್ಕೆ ಬರಬಾರ್ದು, ಅದು ಇದೆ ನೋಟಿಸ್, ಇದು ಲಾಯರ್ ನೋಟಿಸ್ ಇದೆ, ಅದನ್ನು ಇವರು ಧಿಕ್ಕರಿಸಿ ಮೊನ್ನೆ ಬೇಲಿಯನ್ನು ತೆರವುಗೊಳಿಸಿ
ಮತ್ತೆ ಕೋರ್ಟಲ್ಲಿ ಇದೆ ಈ ಕೇಸ್, ಬರ್ಬಾರ್ದಲ್ಲ ತಹಸೀಲ್ದಾರ್.
ಇನ್ನೊಂದು ಸರ್, ಇವಾಗ ಅವರದ್ದು ಹಾರ್ಡ್ವೇರ್ ಶಾಪ್ ಇವರ ಹೆಸರಲ್ಲಿದೆ, ಇವರು ನವೀಕರಣ ಮಾಡಿಲ್ಲ.
ಇದೆ. ಇವರ ಲೈಸೆನ್ಸಿ, ಇವರ ಲೈಸೆನ್ಸ್ ಹೋಲ್ಡರ್ ಈಗ ಲೈಸೆನ್ಸ್ ರಿನ್ಯೂವಲ್ ಮಾಡಿಸ್ಲಿಲ್ಲ, ಮಾಡ್ಲಿಕ್ಕೆ ಇವರು ಸೈನ್ ಹಾಕಿಲ್ಲ.
ನವೀಕರಣ ಮಾಡಿಲ್ಲದಿದ್ದರೂ ಇವರ ಲೈಸೆನ್ಸ್ ಹೋಲ್ಡರ್ ಆದ್ರೂ ಅದು ಲೈವ್ ಅಲ್ಲಿ ಇದೆ.
ಯಾವುದು ಕರೆಂಟ್
ಪವರ್ ಸಪ್ಲೈ ಯಾರ ಹೆಸರಲ್ಲಿದೆ?
ಎಲೆಕ್ಟ್ರಿಸಿಟಿ
ಇವರ ಹೆಸರಲ್ಲಿದೆ.
ನನಗೆ ಇವರೇ
ಅದೇ ಅದರಿಂದ ಒಂದು ಅದಕ್ಕಿಂತಲೂ ಮೊದಲು ಹೇಳ್ತೇನೆ, ಯಾವುದೇ SC ST ಲ್ಯಾಂಡಲ್ಲಿ ಕಮರ್ಷಿಯಲ್ ಕನ್ವರ್ಷನ್ ಆಗುದಿಲ್ಲ. ಕಮರ್ಷಿಯಲ್ ಕನ್ವರ್ಷನ್ ಆಗದೆ ಅಂಗಡಿಗೆ ಲೈಸೆನ್ಸ್ ಸಿಗುದಿಲ್ಲ. ಇವರಿಗೆ ಹೇಗೆ ಪಂಚಾಯತ್ ಲೈಸೆನ್ಸ್ ಕೊಟ್ಟಿದ್ದಾರೆ?
ಅಲ್ಲ, ಇವರ ಹೆಸರಲ್ಲಿ ಅಂತ
ಅಲ್ಲ, ಇವರ ಹೆಸರಿಗೆ ಕೊಟ್ಟಿದ್ದಾರಲ್ಲ, ಇವರ ಹೆಸರು.
ಇವರ ಹೆಸರಲ್ಲೂ ಆಗುದಿಲ್ಲ.
ಉಂಟು.
ಸರ್, ಈವನ್ ನಮ್ಮ ಜಮೀನಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ.
ನನ್ನ ಹತ್ರ ಕೂಡ PTCL ಆಕ್ಟ್ಗೆ ಸಂಬಂಧಪಟ್ಟ ಗ್ರ್ಯಾಂಟ್ ಲ್ಯಾಂಡ್ ಇದ್ರೆ ನನಗೆ ಅಂಗಡಿ ಮಾಡಲಿಕ್ಕೆ ಅನುಮತಿ ಇಲ್ಲ, ಕೃಷಿ ಮಾತ್ರ ಮಾಡಬಹುದು.
ಒಂದು ಕೆಲಸ ಮಾಡಿ, ಅದಕ್ಕೆ ಕರೆಂಟ್ ಸಪ್ಲೈ ಆಗಿಲ್ಲ.
ಇದು ಎಲ್ಲ ಇದೆ, ಎಲ್ಲ ಇದೆ.
ಯಾರ ಹೆಸರಲ್ಲಿದೆ? ಯಾರ ಹೆಸರಲ್ಲಿದೆ?
ಇವರ ಹೆಸರಲ್ಲಿ.
ಎಲ್ಲ
ಯಾರ ಹೆಸರಲ್ಲಿದೆ?
ಯಾವುದು ಕರೆಂಟ್ ಯಾರ ಹೆಸರಲ್ಲಿ? ನಿಮ್ಮ ಹೆಸರಲ್ಲಿ ಇರುವುದಾ ಕರೆಂಟ್? ಅದಕ್ಕೆ ಈತ ಬಿಲ್ ಬರ್ಬೇಕು.
ಬಿಲ್ ಎಲ್ಲ ಬೋಗಸ್ ಡಾಕ್ಯುಮೆಂಟ್ ರೆಡಿ ಮಾಡಿ.
ಈಗ ಬಿಲ್ ಬರುದಿಲ್ಲ, ಯಾರು
ಅಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿ ಮುಗಿದ್ದಾರೆ.
ಅಲ್ಲಲ್ಲ, ಶಾಪಿಗೆ ಬರ್ಬೇಕಲ್ಲ, ಕಮರ್ಷಿಯಲ್ಗೆ ಅಲ್ಲ ಸರ್. ಕಮರ್ಷಿಯಲ್ ಬಿಲ್ ಈಗಲೂ ಬರ್ಬೇಕು. ನೋಡಿ, ಅವರು ಈಗ ಏನೋ ಮಾಡಿಕೊಂಡಿದ್ದಾರೆ, ಏನೋ ಮಾಡಿಕೊಂಡಿದ್ದಾರೆ.
ಅಲ್ಲ, ಕಮರ್ಷಿಯಲ್ ಬಿಲ್ಡಿಂಗ್ ಇವರ ಹೆಸರಲ್ಲಿದೆ ಅಂದ್ರೆ ಕ್ಯಾನ್ಸಲ್ ಮಾಡಿಸೋ ಪವರ್ ಇದೆ.
ಹ್ಮ್ ಇದೆ.
ಇದೆ.
ನಾವು ಪಂಚಾಯತಿಗೆ ಹೋಗಿದ್ದೇವೆ ಈ ವಿಷಯದಲ್ಲಿ. ಅಲ್ಲಲ್ಲ, ಬೆಸ್ಕಾಮಿಗೆ ಹೋಗಿದ್ದೇವೆ, ಬೆಸ್ಕಾಮ್ ಹೋಗಿಲ್ಲ, ಪಂಚಾಯತಿಗೆ ಫಸ್ಟಿಗೆ ನಾವು ತಿಳಿಸಿದ್ದೇವೆ. ಅನ್ನು ಇದು PT ಪರಬರ ನಿಷೇಧ ಜಾಗದಲ್ಲಿ ಕಮರ್ಷಿಯಲ್ ಆಗಿ ಕಟ್ಟಿಕೊಂಡದ್ದು ಬಿಲ್ಡಿಂಗ್ ಅನಧಿಕೃತ, ಅದಕ್ಕೆ ಯಾವುದೇ ದಾಖಲೆ ಇರುವುದು.
ಅಲ್ಲ, ಈಗ ನೀವು ಹೇಳುದು ಸರಿ, ಪರಪರ ಇದರಲ್ಲಿ ಅನಧಿಕೃತ ತಪ್ಪೆ ಅದು.
ಹಾಂ, ಯಾವುದು?
ಯಾರು ಈಗ ನಿಮ್ಮ ಇದರ ಜಾಗದಲ್ಲಿ ನಿಮ್ಮ ಇವರ ಹೆಸರಿನಲ್ಲೇ ಉಂಟು.
ಹೌದು, ತಪ್ಪು ತಪ್ಪು.
ಈಗ ಕಾನೂನು ಪ್ರಕಾರ ತಪ್ಪಿತಸ್ಥೆ ಅಲ್ಲ, ಕಾನೂನು ಪ್ರಕಾರ ತಪ್ಪಿತಸ್ಥೆ ಯಾರು?
ಹೌದು, ಇವರಿಗೆ ನಾವು ಮನವರಿಕೆ ಮಾಡಿದ ಮೇಲೆ ಅದರ ಲೈಸೆನ್ಸ್ ಇವರಿಗೆ ಗೊತ್ತಿಲ್ಲ ಸರ್. ಅವರಿಗೆ ಕಾನೂನು ಇದು ಗಂಧಗಾಳಿ ಗೊತ್ತಿಲ್ಲ, ಇವರಿಗೆ RTC ಏನು ರೆಕಾರ್ಡ್ ಏನು ಗೊತ್ತಿಲ್ಲಲ್ಲ. ಇವರನ್ನು ಉಪಯೋಗಿಸಿದ್ದವರು.
ಗೊತ್ತಿಲ್ಲ ಅಂತ ಕಾನೂನಲ್ಲಿ
ಇವರ ಇನ್ನೋಸೆನ್ಸ್ ಅನ್ನು ಅವರು ಮಿಸ್ಯೂಸ್ ಮಾಡಿದ್ದಾರೆ
ಹಾ
ಹೇಳ್ತದಲ್ಲ.
ಅಷ್ಟೇ.
ಹಾ,
ಹೆಸರು ಇವರದ್ದೇನು?
ಇವರದ ಹೆಸರು ಇರೋದು, ಬಟ್ ಇವರಿಗೆ ಇದರ ಕಾನೂನು ಏನು ಗೊತ್ತಿಲ್ಲ, ಇವರಿಗೆ ಹೇಳಿಕೊಡುವವರು ಯಾರಿಲ್ಲ.
ಮತ್ತೆ ಈಗ ಅವರ ಜಾಗದ
ಇವರು ಇದು ಆಟ ಇದು ಹೀಗೆ ಮಾಡಿದ್ರೆ ಹೀಗೆ
ಬಿಲ್ಡಿಂಗ್ ಬಿಲ್ಡಿಂಗ್
ಹಾ
ನಿಮ್ಮ ಮೇಲೆ ಬರ್ತದೆ ಅಂತ ಅವರಿಗೆ ಗೊತ್ತಿಲ್ಲ.
ಅನ್ಯಾಯ ಆದ್ಮೇಲೆ ಗೊತ್ತಾಗ್ತದೆ.
ಗೊತ್ತಾದ ಅವರು
ಹಾ ಅನ್ಯಾಯ ಆದ ಮೇಲೆ ಗೊತ್ತಾಗ್ತದೆ.
ಅದಿನ್ನು
ಯಾವಾಗ ಇವರು ನಿಮ್ಮ ಜಾಗ ಎಲ್ಲ ಬಿಟ್ಟು ಕೊಡ್ಬೇಕು ಅಂತ ಹೇಳಿದ್ರೆ ಆವಾಗ ಇವರಿಗೆ ಜ್ಞಾನೋದಯ ಆಯ್ತು, ಓ ಇದು ಹೀಗೆ ವಿಷಯ ಹೀಗೆ ಆಗಿದೆ, ಅಷ್ಟು ಗೊತ್ತಿತ್ತು.
ಅದನ್ನು ಬಳಸ್ಕೊಂಡು ಅಲ್ಲಿ ಹೋಗ್ತಾ ಇದ್ದಾರೆ.
ಹೌದು ಹೌದು ಹೌದು.
ಏನಾದ್ರೂ ಸ್ವಲ್ಪ ಸ್ವಲ್ಪ
ಯಾಕೆ ನೀವು ಮನವಿ ಕೊಟ್ರೆ ಆಗುದಿಲ್ಲ, ಬೇರೆ ಏನು ಕಾನೂನಲ್ಲಿ
ಹ್ಮ್ ಹೌದು, ಕಾನೂನಾತ್ಮಕ ಹೋರಾಟ ಮಾಡ್ತಿದ್ದೇವೆ ನಾವು.
ಕಾನೂನು.
ಕಾನೂನಾತ್ಮಕ ಹೋರಾಟ ಅಂದ್ರೆ ನಾವು ಲೀಗಲ್ ಆಗಿ ಹೋಗುದು ಎಲ್ಲ ವಿಷಯದಲ್ಲಿ. ಆದರೆ ನಾವು ಸಮಾಜಕ್ಕೆ ತಿಳಿಸ್ಬೇಕು ಏನಂದ್ರೆ, ಒಬ್ಬ ಅವ್ರಿಗೆ ಗೊತ್ತಿಲ್ಲ, ಇನ್ನೋಸೆಂಟ್ ಪೀಪಲ್ ಅವರು, ಏನು ಗೊತ್ತಿಲ್ಲದವರು, ನಿಮಗೆ ಕಾನೂನು ಗೊತ್ತಿಲ್ಲ, ಕಂದಾಯ ಇಲಾಖೆದು ಏನು ಗಂಧಗಾಲಿ ಗೊತ್ತಿಲ್ಲ, ಅಂಥವರನ್ನು ಇವರು ಚೆನ್ನಾಗಿ ಉಪಯೋಗಿಸಿಕೊಂಡು ಇವರಿಗೆ ಪಾಲಿಶ್ ಮಾಡಿ ಏನೋ ಒಂದು ಚಿಲ್ಲರೆ ಕಾಸನ್ನು ಕೊಟ್ಟಿದ್ದಾರೆ, ಕೊಟ್ಟಿರಬಹುದು. ಆ ಚಿಲ್ಲರೆ ಕಾಸು ಆಸೆಗೆ ಇವರು ಇದು ಮಾಡಿ, ಹೌದು, ಅದನ್ನು ಮಾಡಿದ್ದಾರೆ.
ಡಾಕ್ಯುಮೆಂಟ್ ಇಲ್ಲ.
ಆದ್ರೆ ಅವರು ನಾವು 60 ಲಕ್ಷ 70 ಲಕ್ಷ ಕೊಟ್ಟಿದ್ದೇನೆ ಅಂತ ಅವರ ವಾದ ಇದೆ. ಬಟ್ ಅವರ ಮನೆ ಈಗಲೂ ಬೀಳುವ ಸ್ಥಿತಿಯಲ್ಲಿಲ್ಲ. 60 ಲಕ್ಷ 70 ಲಕ್ಷ ಕೊಟ್ಟವರೊಂದು ಸ್ಥಿತಿಗತಿ ಹೇಗಿರ್ಬೇಕು ಅಲ್ಲ, ವಿಷಯ ಹೇಳಿದ್ದು ನಾನು.
ಡಾಕ್ಯುಮೆಂಟ್ ಇಲ್ಲದೆ ಮಾಡುವುದು ಇರುವಂತದ್ದು
ಹ್ಮ್.
ಹೌದು
ಅಲ್ವಾ? ಇಲ್ಲಾಂದ್ರೆ ಕೊಡ್ಲೇ ಇಲ್ಲ.
ಹೌದು, ಇಲ್ಲ ರೆಕಾರ್ಡಿಕಲ್ ಏನಿಲ್ಲ ಇವರ ಹತ್ರ ಕೊಟ್ಟದ್ದು. ಅದಕ್ಕೆ ತುಂಬ ಅನ್ಯಾಯ ಆಗಿದೆ ಸರ್. ನೀವು ಮಾಧ್ಯಮ ಮಿತ್ರರು ಇದನ್ನು ಎಲ್ಲ ಇದಕ್ಕೆ
ಈಗ ಮೇಲಧಿಕಾರಿಗಳಿಗೆ ತಿಳಿಸಿದ್ರೆ ಇದ್ರ ಬಗ್ಗೆ?
ಯಾವುದರಿಗೆ ಯಾರಿಗೆ?
ಈಗ ಮೊನ್ನೆ ಪ್ರಕರಣದ ಬಗ್ಗೆ ತಹಸೀಲ್ದಾರ್ ಪೊಲೀಸರು ಒಂದು ಇದು ದೌರ್ಜನ್ಯ ಮಾಡಿದ್ದಾರೆ.
ಹಾಂ, ಹೌದು.
ಮೇಲಾಧಿಕಾರಿಗಳಿಗೆ ಯಾರಾದ್ರೂ ದೂರು ಕೊಟ್ಟಿದ್ದೀರಾ?
ಹೋಗಿದೆ ಮೇಲಧಿಕಾರಿ ಎಲ್ಲ ಹೋಗಿದೆ.
ಎಂತ ಹೇಳಿದ್ರು?
ಯಾವುದು AC? ಈ ಘಟನೆಯಲ್ಲಿ AC ಹತ್ರ ಕಂಪ್ಲೇಂಟ್ ಮಾಡಲ್ಲ. ಈಗ ನೀನು 2 ದಿವಸ ಆಯಿತು ಇವರು ಅವರ ಸ್ಟೇಟ್ಮೆಂಟ್ ತಗೊಂಡು ಹೋಗಿ FIR ಮಾಡಲಿಲ್ಲ.
FIR ಮಾಡಿಲ್ಲ.
ಇವತ್ತು ಕೇಳುವಾಗ ಹೇಳ್ತಾರೆ ಅದು FIR ಆಗುದು ಅವರ ಮೇಲೆ ಅಂದರೆ ಆ ಥರ ಅವರನ್ನು, ಅದು ಸಹಜ.
ಅಲ್ಲ, ಅದು ಸಹಜ ಅಲ್ಲ. ಈಗ ನೀವು ಈಗ ಬದುಕಿದ್ರೆ ಒಂದು ಒಬ್ಬ ವ್ಯಕ್ತಿ ಯಾವುದೇ ಆತ್ಮಹತ್ಯೆ ಮಾಡಿಕೊಂಡ ಯತ್ನ ಮಾಡಿದವನ ಮೇಲೆ ಹೇಗೆ ತರುವುದು?
ಹಾ,
ಸರಿ ಸರ್, ಸುಸೈಡ್ ಅಟೆಂಪ್ಟ್ ಅದಕ್ಕೆ ರೀಸನ್ ಯಾರು, ಯಾರಿಂದ ಆಗಿರೋದು?
ಯಾವುದಕ್ಕೆ ಪ್ರಚೋದನೆ? ಸೆಕೆಂಡ್ ಪ್ರಚೋದನೆ ಬರ್ತದಲ್ಲ. ಈಗ ಒಬ್ಬರಿಗೆ ನಮಗೆ ಕೂಡ ನೀನು ಬದುಕಲಿಕ್ಕೆ ನನಗೆ ಸಾಧ್ಯ ಇಲ್ಲ ಅಂತ ಅಲ್ವಾಗ ಏನೋ ಮಾಡ್ಕೊಳ್ಳಿ,
ಈಗ ಹಾಗೆ ಇದ್ರು ಸಹ ಎರಡು ಜನರ ಮೇಲೆ ಸಹ ಬೇಕಾಗ್ತದೆ.
ಅದು 2 ಜನರ ಮೇಲೆ ಆಗಲಿ, ತಹಸೀಲ್ದಾರ್ ಮೇಲೆ ಆಗಲಿ, ಅವರ ಮೇಲೆ ಆಗಲಿ, ತೊಂದರೆ ಇಲ್ಲ.
ಇವರ ಮೇಲೆ ಆಗ್ತದೆ.
ನಾವು ಇನ್ನು ಅವರು ಬೇಕಂತಲೇ ಮಾಡಿಕೊಂಡದಲ್ಲ ಈ ವಿಷಯ, ಇದನ್ನು ಆದ ಮೇಲೆ ಅವರು ಮಾಡಿಕೊಂಡದ್ದು. ಅಲ್ಲಿ ನಮಗೆ ಅನ್ಯಾಯ ಆಗಿದೆ, ಇವರನ್ನೆಲ್ಲ ದೂಡಿ ಹಾಕಿದ್ದಾರೆ ಎಲ್ಲ. ಅದು ಇವರ ಹತ್ರ ಪಾಪ ಇವರ ಹತ್ರ ಮೊಬೈಲ್ ಇಲ್ಲ, ಒಂದು ರೆಕಾರ್ಡ್ ಮಾಡಿಕೊಳ್ಬೇಕು ಅಂತ, ಅದು ಇರಲಿಲ್ಲ.
ಅಲ್ಲ, ರೆಕಾರ್ಡ್ PTCL ಆಕ್ಟಿಗೆ ಅವ್ರು ಯಾಕೆ ಬರಬೇಕು?
PTCL ಆಗಿ ಬರಲಿಕ್ಕಿಲ್ಲ ಸರ್.
ಬರ್ಲಿಕ್ಕಿಲ್ಲಲ್ಲ.
ಆ ಜಾಗ ಜಮೀನಿಗೆ SSTಗೆ ಒಮ್ಮೆ ಕೊಟ್ಟ ಮೇಲೆ ಅದಕ್ಕೆ ಯಾರಿಗೂ ಹಕ್ಕು ಬರಲ್ಲ.
ಎಸ್
ಇವನಿಗೆ ಕೂಡ ಅದರಲ್ಲಿ ಕೃಷಿ ಮಾಡಿ ತಿನ್ನುವ ಮಾತ್ರ ಹಕ್ಕಿರುವುದು. ಯಾರಿಗೆ? ನಮಗೂ
ಒಂದು 50 ಜಾಸ್ತಿ ವರ್ಷ,
ಯಾವುದು ಲ್ಯಾಂಡ್ ಆಗಿ ನಿಮಗೆ
60,
ಒಂದು 50 ವರ್ಷ ಮೇಲೆ ಆಗ್ಬೋದು.
50 ವರ್ಷ ಆಯ್ತು. ಹಾಗಾದ್ರೆ SC STಗೆ SC ST ಕಾನೂನಿಗೆ ನ್ಯಾಯವಿಲ್ಲ, ಅನ್ಯಾಯ ಎಸಗುವಂತ ಕೆಲಸ ಮಾಡ್ತಾರೆ.
ಬರ್ತದೆ, ಬರ್ತದೆ. ಹೌದು, ಹಾಗೆ ಅಂದರೆ ದಾಖಲೆಗಳಲ್ಲಿ ಎಲ್ಲ ಇವರೇ ಇರುವುದು ಈಗಲೂ
ಈಗ ಇದಕ್ಕೆ ಮೊದಲು ಒಮ್ಮೆ ತಕರಾರಾಗಿದೆ.
ಆಗಿದೆ.
ಆಗಿದೆ.
ಒಮ್ಮೆ ಆಗಿದೆ, ನಿಮ್ಗೆ ಗೊತ್ತಿರಬಹುದು. ಒಮ್ಮೆ ಮೊನ್ನೆ ಒಂದು ಅದೇ ಇವರು ಅದು ಬಂದ್ ಮಾಡಿದ್ರು. ಅಂದ್ರೆ ಇವರ ಜಾಗ ಇವರು ಬಂದ್ ಮಾಡೋದು ಇವ್ರ ಸಹಜ ಧರ್ಮದಲ್ಲೇ. ಅದಕ್ಕೆ ಅವರು ಬಂದು ಇವ್ರ ಮೇಲೆ ಹೊಡೆದೆಲ್ಲ ಇದು ಮಾಡಿದ್ರು.
ಕೋರ್ಟಲ್ಲಿ ಇರುವಂಥದ್ದು ಜಾಗ. ಮತ್ತೆ ನಿಮ್ಮ SC ST
ಕೋರ್ಟಲ್ಲಿ ಇರುವಂತದ್ದು ಮತ್ತೆ
ಜಾಗ
ಅದರಲ್ಲಿ ಬರುವುದು
SC ST ಜಾಗ
ಅದು ಬರ್ತದೆ. ಈ ಸರ್ಕಾರ ಏನ್ ಹೇಳ್ತದೆ ಅಂದ್ರೆ SC SC ಜಾಗದಲ್ಲಿ ಯಾರು ಅದನ್ನು ಅತಿಕ್ರಮ ಮಾಡಿದ್ರು ಅದನ್ನು ತೆರವುಗೊಳಿಸಬೇಕು ಅಂತ ಸರ್ಕಾರದಿಂದ ಆರ್ಡರ್ ಆಗಿದೆ.
ಅದೆಲ್ಲ ಇವರೆಲ್ಲ ನಮಗೆ ಹಾಕುದಿಲ್ಲ.
ಇವಾಗ ಸ್ಟ್ರಾಂಗ್ ಆಗಿ ಇನ್ನೂ ಇದಾಗಿದೆ.
ಹೌದು,
ಈ ಮುಖ್ಯಮಂತ್ರಿಯಿಂದ ಇವಾಗ ಇನ್ನೂ ಸ್ಟ್ರಾಂಗ್ ಆಗಿದೆ.
ಹೌದು.
SC ST ಜಾಗಕ್ಕೆ ಯಾರು ಇದು ಮಾಡಬಾರ್ದು.
ಇನ್ನೊಂದು, ಇವರಿಗೆ ಕಾನೂನಿನ ಅರಿವಿಲ್ಲ.
ಯಾಕೆ ನಾನು ಅದಕ್ಕೂ
ಆ ಟೈಮಲ್ಲಿ ಇವರು ಮಾಡಿದ್ರೇನೋ, ಮಾಡಿದ ನಂತರನು ಒಂದು SC ST ಜಮೀನಿನಲ್ಲಿ ಒಂದು ಕಮರ್ಷಿಯಲ್ ಕಟ್ಟಡ ಮಾಡುವುದಂದ್ರೆ ಅದನ್ನು ನವೀಕರಣ ಮಾಡಿಲ್ಲ ಇವರು. ಇನ್ನಾದ್ರೂ ಅದನ್ನು ತೆರವು ಮಾಡ್ಬೋದಲ್ಲ ಅವರಿಗೆ.
ಮಾಡ್ಬೋದಲ್ಲ, ಅದು ಮಾಡ್ತಾ ಇಲ್ಲ.
ಕಾನೂನು ಗೊತ್ತಿರಲಿಲ್ಲ, ಕಾನೂನು ಅರಿವಿಲ್ಲ ಇವರಿಗೆ.
ಈಗ ಪಂಚಾಯತ್ ವ್ಯವಸ್ಥೆಯಲ್ಲಿ ಅದು ಪಂಚಾಯತ್ ಅವರಿಗೆ ರೈಟ್ಸ್ ಇದೆ. SST land ಅಲ್ಲಿ ಈಗ ನಾನು ಕೂಡ ನನ್ನ ಹತ್ರ ಒಂದು PTCL grant land ಇದ್ರೆ ನನಗೆ ಅದರಲ್ಲಿ ಕೃಷಿ ಮಾಡಿ ತಿನ್ನುವಷ್ಟು ಮಾತ್ರ ಹಕ್ಕಿರುವುದು. ಇಲ್ಲದಿದ್ದು ಒಂದು 5 ಸೆನ್ಸ್ ಮನೆ ಕಟ್ಟಲಿಕ್ಕೆ ಕನ್ವರ್ಷನ್ ಆಗ್ತದೆ, ಬೇರೆ ಯಾವುದು ವಾಣಿಜ್ಯ ಕನ್ವರ್ಷನ್ ಆಗುದಿಲ್ಲ. ಆಯಿತಾ? 5 ಸೆನ್ಸ್ ಮನೆ ಕಟ್ಟಲಿಕ್ಕೆ ಮಾತ್ರ ಪರ್ಮಿಷನ್ ಇರುವುದು. ಇವರಿಗೆ ಹೇಗೆ ಇಷ್ಟು ದೊಡ್ಡ ವ್ಯವಸ್ಥೆಯಲ್ಲಿ ಎಲ್ಲ ಮಾಡಿಕೊಟ್ಟಿದ್ದಾರೆ, ಕರೆಂಟ್ ಆಗಿದೆ, GST ಆಗಿದೆ, ಎಲ್ಲ ಆಗಿದೆ.
ಇವರನ್ನು ಬಳಸಿಕೊಂಡು ಮಾಡಿದ್ದಾರೆ.
ಮಾಡಿದ್ದಾರೆ.
ಇವರನ್ನು ಎದುರಿಟ್ಟು ಮಾಡಿದ್ದಷ್ಟೇ.
ಎದುರಿಟ್ಟು ಮಾಡಿದ್ದಾರೆ. ಇವಾಗ ಎಲ್ಲ ಬೇಕು ಅಂತ ಹೇಳಿ.
ಕಾನೂನಾತ್ಮಕವಾಗಿ ಅವರು ಹೆಚ್ಚು ಇರುವುದಿಲ್ಲ.
ಹೌದು, ಇವ್ರ ಹೆಸರಲ್ಲಿ.
ಹೌದು.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.